Hi hello, welcome to my YouTube channel. ಆಸೆ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕನ್ನು ಮಾಡಿ. ಶಾಂತಿ ಕಾಟ ತಡೆಯೋಕ್ಕಾಗದೆ ರೋಹಿಣಿ, ಅಯ್ಯೋ ನಮ್ಮತ್ತೆ ಏನು ಮಾಡಿದ್ರು ಈ ನಮ್ಮ ಅಪ್ಪನ ವಿಷಯನೇ ಬಿಡ್ತಾ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ದಿರ ತುಂಬ ಒದ್ದಾಡ್ಕೊಂಡು ಪೂಜನ ಹತ್ರ ಫೋನ್ ಮಾಡಿ ವಿಷಯ ಹೇಳ್ತಾಳೆ. ಪೂಜಾ ಅದಕ್ಕೋಸ್ಕರ ಏನೇ ಮಾಡೋದು, ಮತ್ತೆ ಮತ್ತೆ ಆದರೆ ಇನ್ನೊಬ್ರಿಗೆ ಅಂದರೆ ಮತ್ತೆ ದುಡ್ಡು ಕೊಡಬೇಕು, ಮತ್ತೆ ಕರೆಸ್ಬೇಕು, ಎಲ್ಲೇ ಆಗುತ್ತೆ ಅಂತ ಕೇಳಿದಾಗ ಒಂದು ಕೆಲಸ ಮಾಡೋಣ, ನಮ್ಮ ಮಾವ ಇದ್ದಾನಲ್ಲ ದಿನಕ್ಕೆ ದಿನ ಮಹೇಶ, ಅವನಿಗೆ ಫೋನ್ ಮಾಡಿ ಹೇಳು, ಅವನೇ ಬರಲಿ, ನಮ್ಮ ಅಪ್ಪ ಬರಬೇಕಾದ್ರೆ ಹೀಗೆ ಚಿನ್ನ ತೊಗೊಂಬರ್ತಾಯಿದ್ರು, ಅವಾಗ ಹಿಂಗೆ ಹಿಡಿದು ಬಿಟ್ರು, ಅದಕ್ಕೋಸ್ಕರ ನಾವು ಅಪ್ಪ ಬರಲಿಲ್ಲ ಅಂತ ಹೇಳಿ ಅಂತ ಹೇಳ್ತಾಳೆ. ಸರಿ ಆಯಿತು ಇರು ಅಂದ್ಬಿಟ್ಟು ಪೂಜಾ ಆ ದಿನಕ್ಕೆ ದಿನ ಮಹೇಶಿಗೆ ಕಾಲ್ ಮಾಡಿ, ನೋಡು ಹೀಗೆಲ್ಲ ಮಾಡಬೇಕು, ನೀನು ಇವಾಗಲೇ ಹೋಗಬೇಕು, ನಿನ್ನ ಅಡ್ರೆಸ್ ಕೊಡ್ತೀನಿ ಹೋಗು, ಒಳ್ಳೆ ಇದಾಗಿ ಹೋಗು, ತುಂಬ ಫುಲ್ಲು ಡ್ರಾಮಾ ಮಾಡಿ ಹೆಂಗಾದರೂ ಮಾಡಿ ನಿನ್ನ ಮಾತನ್ನೆಲ್ಲರೂ ನಂಬಬೇಕು, ಹಂಗೆ ಮಾಡಬೇಕು ನೀನು ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ದಿನಕ್ಕೆ ದಿನ ಆಯಿತು ಮೇಡಮ್ ಆಯಿತು, ನೀವು ಹೇಳ್ದಂಗೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ರೋಹಿಣಿ ಮನೆಗೆ ಬರ್ತಾರೆ. ಈ ಕಡೆ ರೋಹಿಣಿ ಮೇಲಂತೂ ಶಾಂತಿ ಫುಲ್ಲು ಕೋಪದಲ್ಲಿರ್ತಾಳೆ. ಇಲ್ಲ ಅತ್ತೆ, ಅದು ಏನು ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ, ನಮ್ಮಪ್ಪ ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಿಲ್ಲ, ನಮ್ಮ ಮಾವನೂ ರಿಸೀವ್ ಮಾಡ್ತಿಲ್ಲ, ಏನು ವಿಷಯ ಅಂತ ಗೊತ್ತಾಗ್ತಾ ಇಲ್ಲ ಅತ್ತೆ, ನನಗೂ ನಮ್ಮ ಅಪ್ಪನ ಮೇಲೆ ತುಂಬ ಕೋಪ ಇತ್ತು, ಆದರೂ ಏನೋ ನನ್ನ ಮದುವೆ ಆದಮೇಲೆ ಬರ್ತಾರೆ ಮಾತಾಡ್ತಾರೆ ಅಂತ ಅಂದ್ಕೊಂಡೆ, ಆದರೆ ಅವ್ರು ಬರ್ತಾ ಇಲ್ಲ ಅತ್ತೆ, ನಾನು ಏನು ಮಾಡಲಿ, ಇಲ್ಲಿಗೆ ಬಂದವ್ರು ಎಲ್ಲೋದ್ರು ಅಂತಲೂ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಶಾಂತಿ, ಚಿಣಿಮಿಣಿ ನೀನು ಎಷ್ಟು ನಾಟಕ ಆಡ್ತೀಯ ಅಂತ ನನಗೆ ಗೊತ್ತಿಲ್ವೇನೆ, ಬಂದಾಗಿಂದನೂ ಬರೀ ನಮ್ಮಪ್ಪ ಬರ್ತಾರೆ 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 ಇದೇ ಹೇಳ್ತಾ ಇದೀಯ ನೀನು, ನಿಮ್ಮಪ್ಪ ಮಲೇಷ್ಯಾದಲ್ಲೇ ಹುಟ್ಟಿದ್ನ ಅಥವಾ ಸುಳ್ಳಿರೋ ಊರಲ್ಲೇ ಹುಟ್ಟಿದ್ನ ನನಗಂತೂ ಗೊತ್ತಾಗ್ತಿಲ್ಲ, ನಿಮ್ಮಪ್ಪ ಬರಬೇಕು ಇಲ್ಲ ನಿಮ್ಮ ಮಾವ ಆದರೂ ಬರಲೇಬೇಕು ಅಂತೇಳಿ ಫುಲ್ಲು ರೋಹಿಣಿ ಕ್ಲಾಸ್ ತೊಗೊತಾ ಇರ್ತಾರೆ. ರಂಗನಾಥ್ ಅವರು, ಹೌದಮ್ಮ ನಿಮ್ಮಪ್ಪ ಯಾಕೆ ಬರ್ತಾ ಇಲ್ಲ, ಅಟ್ಲೀಸ್ಟ್ ಅವ್ರಿಗೊಂದು ಫೋನ್ ಆದರೂ ಮಾಡಿಕೊಡು, ನಾವು ಮಾತಾಡ್ತೀವಿ, ಏನು ತೊಂದರೆ ಆಗಿದೆಯೋ ಏನೋ ತಿಳ್ಕೊಳ್ಳೋಣ, ನಿಮ್ಮ ಮಾವನಿಗಾದರೂ ಬರೋಕ್ಕೆ ಹೇಳು ಅಂತ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಈಚೆಗಡೆ ಕಾರ್ ಸೌಂಡ್ ಆಗುತ್ತೆ. ಯಾರು ಬಂದರು ಅಂತ ಹಿಂಗೆ ನೋಡೋ ಟೈಮ್ಗೆ ಕರೆಕ್ಟಾಗಿ ರೋಹಿಣಿ ಮಾವ ಅಂದರೆ ದಿನಕ್ಕೆ ದಿನ ಮಹೇಶ ಬರ್ತಾರೆ. ಅದು ನೋಡಿದ ಎಲ್ಲರೂ ಶಾಕ್ ಆಗ್ತಾರೆ. ಅಮ್ಮ ರೋಹಿಣಿ, ಅಮ್ಮ ರೋಹಿಣಿ ಅಂತ ಬಂದು ದಿನೇಶ ಸೋಫಾ ಮೇಲೆ ಕೂತ್ಕೊಂಡಿದ್ದ ತಕ್ಷಣ ಮನೆಯವರೆಲ್ಲ ಬಂದು ಕೂತ್ಕೋತಾರೆ. ಸೂರ್ಯ, ಮೀನಾ, ರಂಗನಾಥ, ಎಲ್ಲ ಶಾಂತಿ ಎಲ್ಲ ಕೂತ್ಕೊತಾರೆ. ಮನೋಜನು ಅಷ್ಟೇ ಬರ್ತಾನೆ. ಏನಾಯಿತು ಬೀಗ್ರೆ, ಏನಾಯಿತು, ಯಾಕೆ ಹಿಂಗೆ ಇದಾಗ್ತಿದ್ದೀರ ಅಂದರೆ, ಅಯ್ಯೋ ಏನಂತ ಹೇಳಿ, ನಮ್ಮ ರೋಹಿಣಿ ಟೈಮೇ ಸರಿ ಇಲ್ಲ, ಅವರಪ್ಪ ಇಷ್ಟು ವರ್ಷ ಆದಮೇಲೆ ರೋಹಿಣಿ ನೋಡಬೇಕು ಅಂತೇಳಿ 5 kg ಚಿನ್ನ ಹಿಡ್ಕೊಂಡು ಮಲೇಷ್ಯಾಯಿಂದ ಫ್ಲೈಟಲ್ಲಿ ಬಂದ್ರಮ್ಮ ಅಂತೇಳಿದ ತಕ್ಷಣ ಶಾಂತಿ 5 kg ಚಿನ್ನನಾ ಅಂತ ಬಾಯಿ ಬಿಡ್ತಾಳೆ. ಅದು ನೋಡಿ ಸೂರ್ಯ, ನೋಡೆ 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 ನಮ್ಮ ಅಮ್ಮನ ಮೇಲೆ ನಾಗವಲ್ಲಿ ಬಂದರು ನೋಡೆ ಅಂತ ಹೇಳ್ತಾರೆ. ಅವಾಗ ಹ್ಞೂನಮ್ಮ ಹ್ಞೂ ಹೌದು, ಅಲ್ಲಿ 5 kg ಚಿನ್ನ ತೊಗೊಂಬರ್ಬೇಕು, ಇನ್ನೇನು ಫ್ಲೈಟಿಂದ ಇಳಿದು ಬಂದ್ಬಿಡಬೇಕು ನಿಮ್ಮ ಮನೆಗೆ ಅನ್ನೋ ಅಷ್ಟರಲ್ಲಿ ಕರೆಕ್ಟಾಗಿ ಕಸ್ಟಮ್ಸ್ ಹತ್ರ ತಗ್ಲಾಕೊಂಬಿಟ್ರಮ್ಮ, ಇವ್ರಪ್ಪನ ಕರ್ಕೊಂಡೋಗಿ ಜೈಲಿಗೆ ಹಾಕ್ಬಿಟ್ಟಿದ್ದಾರೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ, ಅದಕ್ಕೋಸ್ಕರ ಇಲ್ಲಿಗೆ ಓಡಿ ಬಂದೆ, ಏನೇನೋ ಇನ್ಫ್ಲೂಯೆನ್ಸ್ ಮಾಡಿದ್ರೆ ಅವ್ರ ಅಪ್ಪನ ಬಿಡಲ್ಲ ಅಂತ ಇದ್ದಾರೆ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ಸೂರ್ಯಂಗಂತೂ ಫುಲ್ಲು ಶಾಕ್ ಆಗುತ್ತೆ. 5 kg ಚಿನ್ನನ ತೊಗೊಂಬರ್ಬೇಕಾದ್ರೆ ಪೊಲೀಸವ್ರು ಹಿಡಿದ್ಬಿಟ್ರೆ ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅವಾಗ ರೋಹಿಣಿ ಫುಲ್ಲು ಅದನ್ನ ಹೆಂಗಾರು ಮಾಡಿ ಕವರ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಅಯ್ಯೋ ಮಾವ, ಏನಾಯಿತು ನಮ್ಮ ಅಪ್ಪನ? ನಾನು ಈಗಲೇ ನೋಡಬೇಕು ಮಾವ, ನಾನು ಈಗಲೇ ನೋಡಬೇಕು ಅಂತ ಕಣ್ಣಲ್ಲಿ ನೀರು ಹಾಕ್ಕೊಂಡು ಫುಲ್ಲು ಡ್ರಾಮಾ ಮಾಡ್ತಾ ಇರ್ತಾಳೆ. ಇದನ್ನು ನೋಡಿದು ದಿನಕ್ಕೆ ದಿನ, ಆಯ್ತಮ್ಮ ಆಯಿತು, ನಾನು ಅದಕ್ಕೆ ಬಂದಿರೋದು ನಿನ್ನ ಕರ್ಕೊಂಡು ಹೋಗೋದಕ್ಕೆ, ಟ್ಯಾಕ್ಸಿ ಬುಕ್ ಮಾಡಿಬಿಡ್ತೀನಿ ಬಾ ಹೋಗೋಣ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ಸೂರ್ಯ ಶಾಕ್ ಆಗ್ಬಿಟ್ಟು ಏನು ಟ್ಯಾಕ್ಸಿನಾ ಅಂತ ಹೇಳ್ತಾನೆ. ಆವಾಗ ಮನೆಯವರೆಲ್ಲ ಫುಲ್ಲು ಶಾಕ್ ಆಗಿಬಿಟ್ಟು ರೋಹಿಣಿ ನೋಡ್ತಾರೆ. ರೋಹಿಣಿಗಂತೂ ಒಳ್ಳೆ ಎಲ್ಲೇನೋ ಮಾಡೋಕ್ಕೋಗಿ ಏನೋ ಮಾಡ್ಬಿಟ್ನಲ್ಲ ಅನ್ನೋ ಥರ ಸಂದಿಗ್ಧ ಪರಿಸ್ಥಿತಿ ಬಂದ್ಬಿಡುತ್ತೆ. ಏನು ಮಾಡ್ತಾಳೆ ಅಂತ ಗೊತ್ತಾಗ್ತಾಯಿಲ್ಲ. ಫುಲ್ಲು ಶಾಕ್ ಆಗಿಬಿಟ್ಟು ಈ ದಿನೇಶನ್ನೇ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದೆ ನೋಡಬೇಕು ಇವಳು ಎಲ್ಲಿರೋ ಡ್ರಾಮಾ ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೋ ಏನೋ ಗೊತ್ತಿಲ್ಲ. ಶಾಂತಿ ಅಂತೂ ಇವಳು ಮಾಡಿರೋ ಡ್ರಾಮಾ ಏನಂತ ಗೊತ್ತಾಗ್ಬಿಟ್ರಂತೂ ಬಿಡೋ ಮಾತೇ ಇಲ್ಲ. ಗುಂಗ್ರಿಗಂತೂ ಒಳ್ಳೆ ಪಾಠ ಕಲಿಸ್ತಾಳೆ. ನೋಡಬೇಕಾಗಿದೆ ಮುಂದಿನ ಸಂಚಿಕೆಯಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.